ಹಾಗೂ ರಂಜಾನ್ ಹಬ್ಬ ಸಲುವಾಗಿ ಶಾಂತಿ ಸಭೆ ಅನ್ವಯ ನಿಮ್ಗೆ ನಾವು ಕರೆಸ್ಕೊಂಡಿದ್ದೀವಿ. ಅದಕ್ಕೆ ನೀವೆಲ್ಲ ಈ ನಮ್ಮ ಕರೆಗೆ ಹೋಗೊಟ್ಟು ನೀವೆಲ್ಲ ಬಂದಿದ್ದೀರಿ. ಇಲ್ಲೆಲ್ಲ ಹಿರಿಯರು ಕೂಡ ಮಾತಾಡಿದಿರಿ ಮತ್ತು ಕಿರಿಯರು ಕೂಡ ಮಾತಾಡಿದಿರಿ ಮತ್ತು ಇಲ್ಲಿ ನಮ್ಮೆಲ್ಲ ಪತ್ರಿಕಾ ಮಿತ್ರರು ಇದ್ದಾರೆ, ಅವರು ಕೂಡ ಇಲ್ಲೆಲ್ಲ ಆಗಮಿಸಿದಿರಿ. ಈ ಒಂದು ಶಾಂತಿ ಸಭೆಗೆ ತಾವೆಲ್ಲ ನಮ್ಮ ಕರೆಗೆ ನೀವು ತಾವೆಲ್ಲ ಹೋಗೊಟ್ಟು ಬಂದಿದ್ದೀರಿ. ನಿಮ್ಗೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಕೂಡ ಇನ್ನೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೀನಿ. ನಾವು ಈ ಠಾಣೆಗೆ ಹೊಸದಾಗಿ ಬಂದಿದ್ದೀವಿ. ನಾವು ವರ್ಷ 2 ವರ್ಷ ಇರ್ತೀವಿ, ಹೋಗ್ತೀವಿ. ನೀವು ಕಂಟಿನ್ಯೂ ಪರ್ಮನೆಂಟ್ಲಿ ಇರೋರು. ನೀವು ಇಲ್ಲಿ ಈ ಗ್ರಾಮದ ಮತ್ತು ಎಲ್ಲ ಹಬ್ಬಗಳಲ್ಲಿ ಪ್ರತಿಯೊಂದು ಸಮಾಜದವರಾಗಲಿ, ಪ್ರತಿಯೊಂದು ಸಮುದಾಯವರಾಗಲಿ ಎಲ್ಲರೂ ಖುಷಿಯಿಂದ ಪಾಲ್ಗೊಳ್ತೀರಿ ಮತ್ತು ಖುಷಿಯಿಂದ ಹಬ್ಬವನ್ನು ಆಚರಿಸ್ತೀರಿ. ನೀವು ಆಚರಿಸ್ತೀರಿ ಮತ್ತು ನಿಮ್ಮ ಮನೆಯಿರತಕ್ಕಂಥ ಎಲ್ಲ ಮಕ್ಕಳು, ವೃದ್ಧರು ಎಲ್ಲರೂ ಆಚರಿಸ್ತೀರಿ. ಈ ಆಚರಿಸುವ ವಿಚಾರದಲ್ಲಿ ಎಲ್ಲರೇ ಅಲ್ಲಿ ಒಂದು ಕಡೆ ಗಲಭೆ ಆಯ್ತು ಅಂದ್ರೆ ಅದು ಒಂದು ಕಾರಡಿಗೆ ಕಪ್ಪು ಚುಕ್ಕೆ ಉಳಿತೈತಿ. ಇಲ್ಲಿವರೆಗೆ ಯಾವುದೋ ಒಂದು ಕಪ್ಪು ಚುಕ್ಕೆ ಅಂತೂ ಆಗಿಲ್ಲ, ಇನ್ನು ಮುಂದೆ ಕೂಡ ಆಗೋದು ಬೇಡ. ಅದಕ್ಕೆ ನಾವು ಅಲ್ಲೆಲ್ಲೇ ಕೇಳ್ತಿರ್ತೀವಿ, ಪೇಪರಲ್ಲಿ ಓದ್ತಿರ್ತೀವಿ, ಟಿವಿಯಲ್ಲಿ ನೋಡ್ತಿರ್ತೀವಿ. ಆ ಥರ ಏನು ಕೋಮು ಗಲಭೆ ಆಗಲಿ ಅಥವಾ ಅಶಾಂತಿ ಮೂಡಿಸುವ ಒಂದು ವಾತಾವರಣ ಆಗಲಿ ನಾವು ಕೇಳ್ತೀವಿ ಮತ್ತು ಪೇಪರ್ದಲ್ಲಿ ಓದ್ತೀವಿ. ಅಂಥವು ಘಟನೆಗಳು ನಮ್ಮಲ್ಲೇ ಆಗಲಿ ಅಥವಾ ಎಲ್ಲೇ ಆಗಲಿ ಆಗಬಾರ್ದಂತ ನಾವು ನಿಮ್ಮ ಆಶಯ ಯಾವಾಗಲೂ ಇರ್ತೈತೆ ಅದು. ಅದಕ್ಕೆ ಆ ನಿಟ್ಟಿನಲ್ಲಿ ಕೂಡ ನೀವು ಈಗ ಪ್ರತಿಯೊಂದು ಏನು ಹಿಂದೂ ಸಮಾಜದ, ಹಿಂದೂ ಧರ್ಮದಾಗಲಿ ಅಥವಾ ಮುಸ್ಲಿಂ ಧರ್ಮದಾಗಲಿ ಈಗ ಏನು ಹಬ್ಬಗಳನ್ನ ಆಚರಿಸ್ತೀವಿ, ಆ ಆಚರಿಸುವ ಮಧ್ಯೆ ಪ್ರತಿಯೊಬ್ಬ ಹಿರಿಯರು ಕೂಡ ಜೊತೆಗೆ ತಾವೆಲ್ಲ ಮಾತಾಡಿದಿರಿ, ತಾವೇನು ವಿಷಯಗಳನ್ನು ಹಿಡಿರಲ್ಲ, ಆ ವಿಷಯ ಕೂಡ ಮತ್ತೆ ನಾವು ಪುನರಾವರ್ತನೆ ಮಾಡ್ತೀನಿ ಅಷ್ಟೇ, ಮತ್ತೆ ಬೇರೆ ವಿಷಯನಿಲ್ಲ. ನಿಮಗೂ ಆಲ್ಮೋಸ್ಟ್ ಎಲ್ಲ ನಿಮ್ಗೆ ಗೊತ್ತಿರುತ್ತೆ. ಇವ್ರಿಗೆ ಪೊಲೀಸ್ನವರು ಪ್ರತಿ ವರ್ಷ ಈ ತರ ಪ್ರತಿ ಹಬ್ಬ ಆಗಲಿ ಅಥವಾ ಮುಂಜಾಗ್ರತವಾಗಿ ಈ ತರ ಒಂದು ಸಭೆ ಹಮ್ಮಿಕೋತಾರೆ. ಯಾಕೆ ಹಮ್ಮಿಕೋತಾರೆ ಅಂತ ನಿಮ್ಗೆ ಗೊತ್ತೇ ಇರ್ತದೆ. ಬಟ್ ನಾವು ಅದರಲ್ಲಿ ಅತಿಶಯೋಕ್ತಿ ನಾವು ಹೇಳೋದು ಬೇಡ. ಆ ಥರ ಗಲಭೆ ಆಗೋದಕ್ಕೆ ಕಾರಣಗಳು ಏನಂತ ಅನ್ನೋದು ನೀವು ಮನಗಂಡು ಆ ಸಮಾಜದಲ್ಲಿ ಯಾರು ಇರ್ತಾರಲ್ಲ ಕಿಡಿಗೇಡಿಗಳನ್ನ, ಅಂತ ಕಿಡಿಗೇಡಿಗಳನ್ನ ನೀವು ನಮ್ಮ ಗಮನಕ್ಕೂ ತೊಗೊಂಬರ್ರಿ. ನೀವು ಹೇಳುವಷ್ಟು ಸಾಧ್ಯತೆ ಇದೆ, ನೀವು ಅದಕ್ಕೆ ಅವರಿಗೆ ತಿದ್ದಿ ಬುದ್ಧಿ ಹೇಳುವಂತ ಕೆಲಸ ಮಾಡಿ. ಮತ್ತು ಅಷ್ಟು ಮೀರಿ ನಿಮ್ಮ ಮಾತು ಕೇಳಿಲ್ಲ ಅಂದ್ರೆ ನಮ್ಮ ಗಮನಕ್ಕೆ ತೊಗೊಂಬರ್ರಿ. ಮುಂದೆ ನಮ್ಮ ಏನಿದೆ ಕ್ರಮ, ನಾವು ಕಾನೂನು ಕ್ರಮನೇ ಇರ್ತೈತಿ ನಮ್ದು, ಅದಕ್ಕೆ ನಾವು ಮಾಡ್ತೀವಿ. ಅವರು ಆ ಥರ ಒಂದು ಒಂದು ಕಾನೂನು ಬಿಟ್ಟು ಮತ್ತು ಕಾನೂನು ಮತ್ತು ಸುವ್ಯವಸ್ಥೆಗೆ ಭಂಗ ತರುವಂತ, ಅಶಾಂತಿ ಮೂಡಿಸುವಂತ, ಸಮಾಜದ ಅಶಾಂತಿ ಮೂಡಿಸುವಂತ ವ್ಯಕ್ತಿಗಳಿದ್ರೆ ಅವ್ರ ಮೇಲೆ ನಾವು ಕಟ್ಟುನಿಟ್ಟಿನ ಕ್ರಮವನ್ನು, ಕಾನೂನು ಕ್ರಮವನ್ನು ನಾವು ವಹಿಸ್ಕೋತೀವಿ. ಬಟ್ ನನ್ನ ವಿಚಾರದಲ್ಲಿ ಆ ಥರ ಯಾವುದೇ ಬೆಳವಣಿಗೆ ನಮ್ಮ ಕಾರಟಗಿ ಲಿಮಿಟ್ಸಲ್ಲಿ, ನಮ್ಮ ಕಾರಟಗಿಯಲ್ಲಿ ಹಂಗ ಜರಗಲ್ಲ ಅಂತ ನಾನು ಕೇಳಿದ್ದೀನಿ. ಹಂಗೆ ಜರಗಬಾರ್ದು ಅಂತ ನಾವು ಅನ್ಕೋತೀವಿ. ಹಂಗೆ ಅಚಾನಕ್ ಹಂಗೆ ಆಗ್ತಿರ್ತವೆ ಅಂಥವೆಲ್ಲ ನಮ್ಮ ಗಮನಕ್ಕೆ ತೊಗೊಂಬರ್ರಿ. ಇದು ಮತ್ತೊಂದು ಏನು ಕೇಳ್ಬೇಕಂದ್ರೆ, ಹಬ್ಬ ಈಗ ಬಣ್ಣದ ಹಬ್ಬ ಯಾವ ದಿನ ಮಾಡ್ತೀರಿ?
ಬುಧವಾರ.
ಯಾವ ತಾರೀಕಿಗೆ ಮಾಡ್ತೀರಿ? ಯಾವ ದಿನ ಮಾಡ್ತೀರಿ?
ಬುಧವಾರ.
ಹಾ,
ಬುಧವಾರ ಇರ್ತದೆ ಬಣ್ಣದ ಹಬ್ಬ.
ಬುಧವಾರ.
ಹೌದು.
ಗುರುವಾರ ಹಬ್ಬ ಮಾಡ್ತಾರೆ. ಮತ್ತೆ ನೆಕ್ಸ್ಟ್ ರಂಜಾನ್ ಹಬ್ಬ ಬುಧವಾರ ಆಗ್ಬೋದು ಅಥವಾ ಗುರುವಾರ ಆಗ್ಬೋದು. ಹೆಚ್ಚು ಕಡಿಮೆ ಒಟ್ಟೊಟ್ಟಿಗೆ ಬರ್ಬೋದು ಅಥವಾ ಬರ್ಲಿಕ್ಕೂ ಇಲ್ಲ.
ನಮ್ದಂತೂ ಬುಧವಾರ.
ಬುಧವಾರ ಸರ್.
ಬುಧವಾರ, ಬುಧವಾರ ಅಂತೂ ಪಕ್ಕ. ಬಟ್ ರಂಜಾನ್ ಹಬ್ಬ ಬರೋದು ಹೆಚ್ಚು ಕಡಿಮೆ ಬುಧವಾರ
ಪಕ್ಕ ನಮ್ದು.
ಆಗ್ಬೋದು.
ಆಗ್ಬೋದು ಅಥವಾ ಗುರುವಾರ ಆಗ್ಬೋದು.
ಆಗ್ಬೋದು. ಅಂದ್ರೆ ಒಟ್ಟಿಗೆ ಬಂದ್ರೆ ಅವ್ರಿಗೆ ಏನಾದ್ರೂ ಒಂದು ಸಮಯ, ಒಂದು ಗಂಟೆ, ಒಂದು ಎಷ್ಟಾದ್ರೂ ಅವ್ರನ್ನ ಮುಂಚೆ ಮಾಡಿದ್ಮೇಲೆ.
ಈ ಮನೆಯಲ್ಲಿ ಮಕ್ಕಳಿಗೂ ಕೂಡ, ವೃದ್ಧರಿಗೂ ಕೂಡ, ಪ್ರತಿಯೊಂದು ವಯೋಮಾನದವರಿಗೂ ಕೂಡ ಎಲ್ಲರೂ ಹಬ್ಬಗಳನ್ನು ಖುಷಿಯಿಂದ ಆಚರಿಸಲಿ. ನಾವೇನಾದ್ರೂ ಕೂಡ ಈ ಸಾರಿ ಬೆಳೆ ಅಂತೂ ಆಗಿಲ್ಲ, ಈ ಎರಡನೇ ಬೆಳೆ ಆಗಿಲ್ಲ, ಸ್ವಲ್ಪ ಮಳೆ ಕಡಿಮೆ ಇದೆ. ಹೀಗಾಗಿ ಯಾರಿಗೂ ಕೂಡ ಗದ್ದೆಗಳಿಗೆ ನೀರಿಲ್ಲ, ಎರಡನೇ ಬೆಳೆ ಇಲ್ಲ. ಎಲ್ಲ ಸ್ವಲ್ಪ ನಮ್ಮ ರೈತಾಪಿ ವರ್ಗದಲ್ಲಿ ಎಲ್ಲರೂ ಆಗಲಿ ಸ್ವಲ್ಪ ಅಸಹಾಯಕರಾಗಿಬಿಟ್ಟಿದ್ದೀವಿ ನಾವು. ಯಾಕೆ ಕಾಲಕ್ಕೆ ತಕ್ಕಂತೆ ನಾವು ಹೋಗೇಬೇಕು. ಕಾಲನ ಮುಂದೆ ನಾವೆಲ್ಲರೂ ಶೂನ್ಯ, ಅದಕ್ಕೆ ನಾವು ಹೋಗಲೇಬೇಕು. ಅದಕ್ಕೆ ಏನದ ಈ ವಿಚಾರದಾಗ ಹಳ್ಳಿಗಳಲ್ಲಿ ಅಥವಾ ನಮ್ಮ ಕಾಡಿಯಲ್ಲಿ ಆಗಲಿ ಅಥವಾ ಸುತ್ತಮುತ್ತ ಹಳ್ಳಿಗಳಲ್ಲಿ ಆಗಲಿ ಯಾವುದೇ ರೀತಿಯಿಂದ ಗಲಭೆ ಆಗದೆ ಶಾಂತಿಯುತವಾಗಿ ಈ ಎರಡು ಹಬ್ಬಗಳನ್ನ ಎಲ್ಲ ಸಮಾಜ, ಎಲ್ಲ ಧರ್ಮದವರು ಕೂಡ ಶಾಂತಿಯುತವಾಗಿ ಆಚರಿಸ್ಬೇಕಂತ ನಾನು ಕೇಳ್ಕೊತೀನಿ.